ಬೆಂಗಳೂರಿನಲ್ಲಿ ನಡೆದ PNB ಮೆಟ್ಲೈಫ್ ಜೂನಿಯರ್ badminton ಚಾಂಪಿಯನ್ಶಿಪ್ರಲ್ಲಿ ರೈಸಿಂಗ್ ಸ್ಟಾರ್ಸ್ ಮಿಂಚಿದರು. 14 ಆಗಸ್ಟ್ 24 badminton ಪ್ರತಿಭೆಯ ಬೆರಗುಗೊಳಿಸುವ ಪ್ರದರ್ಶನದಲ್ಲಿ ಕರ್ನಾಟಕದ ಮೂಲೆ ಮೂಲೆಗಳಿಂದ 900ಕ್ಕೂ ಹೆಚ್ಚು ಪ್ರತಿಭಾನ್ವಿತ ಯುವ ಆಟಗಾರರು PNB ಮೆಟ್ಲೈಫ್ ಜೂನಿಯರ್ badminton ಎಂಟನೇ ಆವೃತ್ತಿಯಲ್ಲಿ ಕೇಂದ್ರ ಹಂತವನ್ನು ಪಡೆದರು. ಇದು ಕುತೂಹಲದಿಂದ ನಿರೀಕ್ಷಿತ ಕ್ರೀಡಾ ಚಮತ್ಕಾರವನ್ನು ಇಂದು ಅಂತಿಮಗೊಳಿಸಲಿದೆ. ಪ್ರತಿಷ್ಠಿತ ಹೆಣ್ಣೂರು ಬಾಣಸವಾಡಿ ಕಾಸ್ಮೋಪಾಲಿಟನ್ ಕ್ಲಬ್ನಲ್ಲಿ 10 ಬಡ್ಡಿಂಗ್ badminton ಚಾಂಪಿಯನ್ಗಳು ತಮ್ಮ ವಿಭಾಗಗಳಲ್ಲಿ ವಿಜಯಶಾಲಿಯಾದರು. ಸಮಾರೋಪ ಸಮಾರಂಭದಲ್ಲಿ ಗೌರವಾನ್ವಿತ ಕರ್ನಾಟಕ badminton ಅಸೋಸಿಯೇಷನ್ ಅಧ್ಯಕ್ಷರಾದ ಶ್ರೀ ಮನೋಜ್ ಕುಮಾರ್, ಕರ್ನಾಟಕ badminton ಅಸೋಸಿಯೇಷನ್ನ ಗೌರವ ಕಾರ್ಯದರ್ಶಿ ಶ್ರೀ ಪಿ ರಾಜೇಶ್, ಎಬಿಸಿಸಿ ಕ್ಲಬ್ ಅಧ್ಯಕ್ಷ ಎಬಿ ಸುಬ್ಬಯ್ಯ ಮತ್ತು ಮಾಜಿ ಭಾರತೀಯ ಹಾಕಿ ತಂಡದ ಆಟಗಾರ ಡಾ ಎಸ್ಎಲ್ ಆಂಥೋನಿ, ಎಬಿಸಿಸಿ ಕ್ಲಬ್ನ ಉಪಾಧ್ಯಕ್ಷ ಪಿಎನ್ಬಿ ಮೆಟ್ಲೈಫ್ನಿಂದ ಶ್ರೀ ಸಮೀರ್ ಮಿಶ್ರಾ, ಶ್ರೀ ಶಾಹೀನ್ ಅಬ್ಬಾಸ್ ನಸೂರ್, ಏಜೆನ್ಸಿ ಚಾನೆಲ್ PNB ಮೆಟ್ಲೈಫ್ ವಿಮಾ ವ್ಯವಸ್ಥಾಪಕ ಶ್ರೀ ಶ್ರೀನಾಥ್ ಎನ್ ಕುಲಕರ್ಣಿ, ಮುಖ್ಯ ವಿಮಾ ವ್ಯವಸ್ಥಾಪಕ, ಏಜೆನ್ಸಿ ಚಾನೆಲ್ PNB ಮೆಟ್ಲೈಫ್ ಮತ್ತು ಜನರಲ್ ನಾಗರಾಜ್, ಮ್ಯಾನೇಜರ್, ಕರ್ನಾಟಕ ಬ್ಯಾಂಕ್ ಅವರು ವಿಜೇತ ಯುವ ಕ್ರೀಡಾಪಟುಗಳಿಗೆ ಪ್ರತಿಷ್ಠಿತ ಜೆಬಿಸಿ ಟ್ರೋಫಿಯನ್ನು ನೀಡಿದರು, ಅವರ ಗಮನಾರ್ಹ ಸಾಧನೆಗಳನ್ನು ಗುರುತಿಸಿದರು. ಪಿಎನ್ಬಿ ಮೆಟ್ಲೈಫ್ನ ಎಂಡಿ ಮತ್ತು ಸಿಇಒ ಶ್ರೀ ಸಮೀರ್ ಬನ್ಸಾಲ್, ಆಟಗಳಿಗೆ ಎಂತಹ ಕ್ರಿಯಾಶೀಲ ಆರಂಭವಾಗಿದೆ. ಕ್ರೀಡೆಗಳಿಗೆ ಜೀವನವನ್ನು ಬದಲಾಯಿಸುವ ನಿಜವಾದ ಶಕ್ತಿಯಿದೆ. ಮಕ್ಕಳಲ್ಲಿ ಆತ್ಮವಿಶ್ವಾಸವನ್ನು ಬೆಳೆಸಲು ಮತ್ತು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಅಭಿವೃದ್ಧಿಪಡಿಸಲು ಸಹಾಯ ಮಾಡುತ್ತದೆ. ಅದು ನಮ್ಮನ್ನು ಪ್ರೇರೇಪಿಸುತ್ತದೆ. ಪಿಎನ್ಬಿ ಮೆಟ್ಲೈಫ್ ಜೂನಿಯರ್ badminton ಚಾಂಪಿಯನ್ಶಿಪ್ಗೆ ಬದ್ಧತೆ ಮತ್ತು ಪಿಎನ್ಬಿ ಮೆಟ್ಲೈಫ್ ಪರವಾಗಿ badminton ನಲ್ಲಿ ಉತ್ಕೃಷ್ಟತೆಗಾಗಿ ಅವರ ಉತ್ಸಾಹ ಮತ್ತು ಸಮರ್ಪಣೆಗಾಗಿ ನಾನು ವಿಜೇತರನ್ನು ಮತ್ತು ಎಲ್ಲಾ ಆಟಗಾರರನ್ನು ಅಭಿನಂದಿಸುತ್ತೇನೆ. PNB ಮೆಟ್ಲೈಫ್ ಜೂನಿಯರ್ badminton ಚಾಂಪಿಯನ್ಶಿಪ್ ಸತತ 2 ವರ್ಷಗಳಿಂದ ವರ್ಲ್ಡ್ ರೆಕಾರ್ಡ್ ಸರ್ಟಿಫಿಕೇಷನ್ ಏಜೆನ್ಸಿ ಯಿಂದ ವಿಶ್ವದ ಅತಿದೊಡ್ಡ ಜೂನಿಯರ್ badminton ಪಂದ್ಯಾವಳಿ ಎಂದು ಗುರುತಿಸಲ್ಪಟ್ಟಿದೆ. ಈ ಗಮನಾರ್ಹ ಸಾಧನೆಯು ಭಾರತದಲ್ಲಿ ಜೂನಿಯರ್ badminton ಶ್ರೇಷ್ಠತೆಯನ್ನು ಉತ್ತೇಜಿಸುವಲ್ಲಿ ಚಾಂಪಿಯನ್ಶಿಪ್ನ ಪ್ರಮುಖ ಪಾತ್ರವನ್ನು ಒತ್ತಿಹೇಳುತ್ತದೆ. ಈ ವಿಶ್ವ ದಾಖಲೆಯು ಚಾಂಪಿಯನ್ಶಿಪ್ನ ಸ್ಥಿರ ಬೆಳವಣಿಗೆ, ಅಸಾಧಾರಣ ಸಂಘಟನೆ ಮತ್ತು ದೇಶದಾದ್ಯಂತ ಯುವ badminton ಉತ್ಸಾಹಿಗಳಿಂದ ಆಕರ್ಷಿಸುವ ಅಪಾರ ಭಾಗವಹಿಸುವಿಕೆಗೆ ಸಾಕ್ಷಿಯಾಗಿದೆ. ಸಾತ್ವಿಕ್ ರಾಂಕಿರೆಡ್ಡಿ, ಚಿರಾಗ್ ಶೆಟ್ಟಿ, ಪ್ರಕಾಶ್ ಪಡುಕೋಣೆ, ಅಶ್ವಿನಿ ಪೊನ್ನಪ್ಪ, ವಿಮಲ್ ಕುಮಾರ್ ಮತ್ತು ಚೇತನ್ ಆನಂದ್ ಸೇರಿದಂತೆ ಭಾರತೀಯ badminton ನ ಪ್ರಮುಖ ವ್ಯಕ್ತಿಗಳಿಂದ ಈ ಕಾರ್ಯಕ್ರಮವು ಬೆಂಬಲವನ್ನು ಗಳಿಸಿದೆ. ಈ ಐಕಾನ್ಗಳು ತಮ್ಮ ಪರಿಣತಿಯನ್ನು ಜೆಬಿಸಿ ಬೂಟ್ ಕ್ಯಾಂಪ್ಗೆ ನೀಡುತ್ತವೆ. ಇದು ಯುವ ಆಟಗಾರರು ತಮ್ಮ ಕೌಶಲ್ಯಗಳನ್ನು ಪರಿಷ್ಕರಿಸಲು ಸಹಾಯ ಮಾಡಲು ಅಮೂಲ್ಯವಾದ ಒಳನೋಟಗಳು ಮತ್ತು ತಂತ್ರಗಳನ್ನು ಒದಗಿಸುವ ನವೀನ ಆನ್ಲೈನ್ badminton ಅಕಾಡೆಮಿಯಾಗಿದೆ. ಈ ವರ್ಷದ ಚಾಂಪಿಯನ್ಶಿಪ್ನ ಮುಂದಿನ ಹಂತವು ಆಗಸ್ಟ್ 26ರಿಂದ ಕೊಚ್ಚಿಯಲ್ಲಿ ನಡೆಯಲಿದೆ. ಭಾರತದ ಭವಿಷ್ಯದ badminton ದಂತಕತೆಗಳ ಉದಯಕ್ಕೆ ನಾವು ಸಾಕ್ಷಿಯಾಗುತ್ತಿರುವಂತೆ ನಾವು ರಾಜೀವ್ ಗಾಂಧಿ ಒಳಾಂಗಣ ಕ್ರೀಡಾಂಗಣದಲ್ಲಿ ನಮ್ಮೊಂದಿಗೆ ಸೇರಲು ಪ್ರತಿಯೊಬ್ಬರನ್ನು ಆಹ್ವಾನಿಸುತ್ತೇವೆ.